ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಶುಭ ಶುಕ್ರವಾರ, ದೇವಿ ವಾರ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಕೃಷ್ಣ ಪಕ್ಷದ ನವಮಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಫರಿಗ ಯೋಗ, ತೈತುಲ ಕರ್ಣ. ಇವತ್ತಿನ ಪಂಚಾಂಗ ಫಲ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಚಂದ್ರ ಪೂರ್ವಾಷಾಢ ನಕ್ಷತ್ರದಲ್ಲಿದ್ದಾನೆ ಅಂದ್ರೆ ಶುಕ್ರ, ಶುಕ್ರ ರಾಹು ನಕ್ಷತ್ರದಲ್ಲಿದ್ದಾನೆ. ಇಬ್ಬರು ಮಿತ್ರರು. ಸೊ let us see, ಈ ಮಿತ್ರರು ಶುಕ್ರ ರಾಹು ಸಂಧಿ ಸೇರಿದ್ರೆ ವಿಪರೀತ ಕೋಟೀಶ್ವರ, ವಿಪರೀತ. ಯಾರೋ ಅದು ದರ್ಶನ್ ಅವರ ಜಾತಕದಲ್ಲಿದೆ. ಎಲ್ಲೋ ಇದ್ದ ಹುಡುಗನ ಜಾತಕದಲ್ಲಿ ಆ ಶುಕ್ರ ಮದುವೆ ಆಗುತ್ತಿದ್ದಾಗಿ ಆ ರಾಹು ದಿಢೀರ್ ದುಡ್ಡು ಚಪ್ಪರ್ ಪಾಡ್ಕೆ ಅಂತ ನಾವು ಮಾತಾಡ್ತೀವಿ ಕೆಲವ್ರನ್ನ. ಏ ಅವನಿಗೇನೋ ನಿಧಿ ಸಿಕ್ತಂತೆ, ಆ ಗರ್ಭ ಈ ಗರ್ಭ ಸುವರ್ಣ ಗರ್ಭ. ಒಂದು ಬಹುದೊಡ್ಡ ಪತ್ರಿಕೋದ್ಯಮಿ ಅವರ ಜಾತಕದಲ್ಲೂ, ಬಿಲ್ಗೇಟ್ಸ್ ಆತನ ಜಾತಕದಲ್ಲೂ ಒಬ್ಬ ಮಾಮೂಲಿ ಹುಡುಗ ಆತ, ಕಾಲೇಜ್ ಔಟ್ ಹುಡುಗ. ಶುಕ್ರ ರಾಹು ಸಂಧಿ ವಿಪರೀತ ಧನವಂತ. ವಾರೆನ್ ಬಫೆಟ್ ಜಾತಕದಲ್ಲೂ ಇದೆ, ನನ್ನ ಸಿಂಪಲ್ ಬಾಯ್. ಧೀರುಭಾಯಿ ಅಂಬಾನಿ ಜಾತಕದಲ್ಲಿದೆ, ಆ ಸಿಂಪಲ್ ಬಾಯ್. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಿದ್ದಂತ ಹುಡುಗ. ಎಲ್ಲೋ ಇದ್ದಂಥವರನ್ನ ನೆನಪಿಟ್ಕೊಳ್ಳಿ. ಶುಕ್ರರಾಹು ಸಂಧಿ ನನ್ನನ್ನು ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದಿರೋದು. ಒಂದು ಮೀಡಿಯಾ ಮುಂದ್ಗಡೆ ಆ ಹೆಸರು, ಆ ಕೀರ್ತಿ, ಆ ಒಂದು ಪ್ರಸನ್ನತಾ ಭಾವ, ಆ ಹೆಸರು ಇದೆಲ್ಲ ಕೊಡಬೇಕು ಅಂದ್ರೆ ಶುಕ್ರರಾಹು ಸಂಧಿ ಅಂತೀವಿ. ಇವತ್ತಂಥದ್ದೊಂದು ಸಂಧಿ. ಬನ್ನಿ, ಯಾರ್ಯಾರು ವಿಪರೀತ ಧನವಂತರಾಗ್ತೀರಿ, ಹಾಗೆ ವಿಪರೀತ ಬಡವನ ಮಾಡಿಸೋ ಇದು ಅದು. ವಿಪರೀತ ಜೂಜಾಟ ಆಡಿ ಬೆಟ್ಟಿಂಗ್ ಕಟ್ಟಿ ಕಳ್ಕೊಂಡ್ಬಿಟ್ಟ ಕಣೋ ಶಿಪ್ಪೆಲ್ಲ ಅಂತ ಮಾತಾಡ್ತಿರ್ತೀವಿ. ನನಗೊಬ್ಬ ವ್ಯಕ್ತಿ ಲಂಡನ್ನಲ್ಲಿ ಆ ಒಂದು ಪರಿಚಯ, ಅದೊಂದು ಜಾತಕ ನೋಡಿದಾಗ ಹೇಳಿದೆ, ವಿಪರೀತ ಶ್ರೀಮಂತ ಕಡಿಮೆ ಅಂದ್ರೆ ಸಾವಿರ ಕೋಟಿ ಕಳ್ಕೊಬಿಟ್ಟಿರ್ತೀಯ ಅಂದ್ರೆ ಸರ್ ಎರಡು ಶಿಪ್ ಇತ್ತು ಹೋಯ್ತು ಜೂಜಾಡಕ್ ಹೋಗಿ ಅಂತ. ಆ ರೀತಿನೂ ಮಾಡಿಸುತ್ತೆ. ನೆನ್ಪಿಟ್ಕೊಳ್ಳಿ, ದುಡ್ಡು ಆಗರ್ಭ ಶ್ರೀಮಂತಿಕೆ ಕೊಡುತ್ತೆ, ಹಾಗೆ ಕರ್ಕೊಂಡು ಹೊರಟೋಗುತ್ತೆ. ಸೊ ಮೇಷರಾಶಿ ಚೆನ್ನಾಗಿದೆ ಮಕ್ಕಳ, ತೊಂದರೆ ಏನಿಲ್ಲ. ಒಂದು ರೀತಿ ಖುಷಿ, ಅಲಂಕಾರ, ಒಪ್ಪ ಓರಣ. ಯಾಕೋ ನಿಮ್ಮ ಮಿಸ್ಸಸ್ಸು ಇಲ್ಲ ಯಾಕೋ ನಿಮ್ಮ ಯಜಮಾನ್ರು ಇವತ್ತು ಕೆಳಗಡೆಯಿಂದ ಮೇಲ್ಗಡೆವರೆಗೂ ನಿಮ್ಮನ್ನು ನೋಡ್ತಾರೆ, ಓಹೋ ಏನ್ ಗುರುಗಳು, ಏನ್ ಇವತ್ತು ಅಲಂಕಾರ, ಒನಪು ವಯ್ಯಾರ ಅನ್ನತಕ್ಕಂಥ ಒಂದು ದಿನ ಎಂಜಾಯ್ ಮಾಡಿ ಗುರುಗಳ. Today is your joshful day. ಸ್ವಲ್ಪ ಖರ್ಚು ಜಾಸ್ತಿ, ಸ್ವಲ್ಪ ಹೊಟ್ಟೆ ನೋವು ಸಮಸ್ಯೆ, ತಲೆನೋವು ಸಮಸ್ಯೆ, ಬ್ಯಾಕ್ ಪೇನ್, ಸ್ಲಿಪ್ ಡಿಸ್ಕ್ ಇದ್ರೆ ವೆರಿ ವೆರಿ ಕೇರ್ಫುಲ್. ಈ ಒಂದು ತುಂಬ ಬ್ಯಾಕ್ ಪೇನ್ ಸಿಕ್ಕಾಬಟ್ಟೆ ಕಾಡಿಸ್ತಿದೆ ಅಂದರೆ ಡೈಲಿ ಈ ರೀತಿ ಹಾಕೊಂಡು ಕೂತ್ಕೊಳ್ಳೋ ಅಭ್ಯಾಸ ಮಾಡಿ. ಗಂಟೆಗಟ್ಟಲೆ ಕುತ್ಕೋತೇನೆ ನಾನು, ಏಯ್ಟ್ ಟು ಟೆನ್ ಅವರ್ಸ್ ಕುತ್ಕೊಳ್ಳೋದಲ್ವ, ಹಾಗಾಗಿ ಇದನ್ನು ಹಾಕೊಂಡು ಕುತ್ಕೋತೇನೆ ಮಕ್ಕಳ. ಈ ಮುದ್ರಾ ಶಂಖ ಮುದ್ರಾ ಅಂತ ಹೇಳ್ತಾರೆ. ವಿಪರೀತ ಆ ಒಂದು ಸೊಂಟದಲ್ಲಿ ಹಿಡ್ಕೊಂಡಿರೋ ನರಗಳನ್ನೆಲ್ಲ ಟೈಟ್ ಮಾಡಿ ಬಿಸಾಕುತ್ತೆ. ಆ ಸೊಂಟ ರಕ್ತ ಅಂತೂ ಬಿಸಿಯಾಗಿರುತ್ತೆ. ಐವತ್ತಲ್ಲ ಅರವತ್ತಾಗಿದ್ರು ನಿಮ್ಮನ್ನು ಮುಟ್ಟಿದ್ರೆ ಕೆಂಡದ ಥರ ಇರ್ತೀರ, ಅಷ್ಟು ಶಕ್ತಿ ಕೊಡುತ್ತೆ. ಅದನ್ನ ಮಾಡಿ ಚೆನ್ನಾಗಾಗುತ್ತೆ. ಇನ್ನು ವೃಷಭ ರಾಶಿ, ಅವ ನಿಮ್ಮನ್ನ ಕೇಳೋದೇ ಬೇಡ ಗುರುಗಳೇ. ಅವತ್ತು ಬಂಗಾರ, ಒನಪು, ವೈಯಾರ, ನಲವತ್ತು ಇಪ್ಪತ್ತಾಗ್ಬಿಟ್ಟಿದ್ದೀರಿ ಗುರುಗಳೇ. ಈ ಇಪ್ಪತ್ತಂತೂ ಮೇಲೆ ತೇಲಾಡ್ತಿದ್ದೀರಿ ಗುರುಗಳೇ. ಫುಲ್ ಪಾರ್ಟಿ, ಹ್ಯಾಪಿ ವೀಕೆಂಡ್ ಇವತ್ತೇ ನಿಮ್ಮ ಮೇಲೆ ನಡೀತಿರುತ್ತೆ. ಜುಗಾದಿ ಇವತ್ತೇ ಜುಗಾರಿ, ಆ ಥರ ಸ್ವಲ್ಪ ನೋಡ್ಕೊಂಡು ನಮಗೂ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಇಟ್ಕೋಬೇಡಿ ಅಂತಕ್ಕಂಥದ್ದು. ಅದೃಷ್ಟ ಸಂಖ್ಯೆ ಆರು, ಅದೃಷ್ಟ ದಿಕ್ಕು ಈಶಾನ್ಯ. ಮಿಥುನ ರಾಶಿ, ಪ್ರೀತಿಸಿ ಮದುವೆ ಆಗೋರು ಆಗಿರೋರು ಎಲ್ಲೋ ಒಂದು ತೇಲಾಟ, ಒಂದು ಪಿಕ್ಚರ್ಗೆ ಹೋಗ್ತೀರಾ, ಒಂದು ಬಟ್ಟೆ ತಗೋತೀರಾ, ಒಂದು ಒಳ್ಳೆ ಊಟ, ಒಂದೊಳ್ಳೆ ಬಟ್ಟೆ, ಒಂದೊಳ್ಳೆ ಅಲಂಕಾರ, ಒಂದೊಳ್ಳೆ ಒಪ್ಪ ಓರಣ, ಇವೆಲ್ಲವನ್ನ ನೋಡ್ತಕ್ಕಂಥ ಒಂದು ದಿನ ಅನುಕೂಲಕರ. ಬಟ್ ಸ್ತ್ರೀಯ ವಿಚಾರದಲ್ಲೊಂದು ಅವಮಾನಕರ ಪ್ರಸಂಗ ಕೂಡ ಉಂಟು. ಶುಕ್ರ ರಾಹು ಜಾಗರೂಕತೆ. ಸೊ ಆದಷ್ಟು ಸ್ತ್ರೀಯರ ವಿಚಾರಕ್ಕೆ ಇವತ್ತು ಹೋಗ್ಲೇಬೇಡಿ, ಮಾತಾಡ್ಲೇಬೇಡಿ. ಅಯ್ಯೋ ನೀವು ದೊಡ್ಡವರಮ್ಮ ಅಷ್ಟೇ. ಯಾರಾದ್ರೂ ಅಷ್ಟೇ ಸ್ತ್ರೀ ವಿಚಾರಕ್ಕೆ ಹೋದವನು ಸರ್ವನಾಶವೇ. ಕೆಟ್ಟದಾಗಿ ಯೋಚನೆ ಮಾಡೋದು, ಕೆಟ್ಟದಾಗಿ ಮಾತಾಡೋದು. ಯಾರು ಅಂತ ದುಶ್ಯಾಸನ ಎದೆ ಬಗಸಿ ಹಾಕಿಬಿಟ್ಟ ಭೀಮಸೇನ, ನೆನಪಿಟ್ಟುಕೊಳ್ಳಿ. ಇಡೀ ದುರ್ಯೋಧನ ನೂರ ಒಂದು ಮಕ್ಕಳ ಆ ಒಂದು ಸಾಮ್ರಾಜ್ಯ, ಅಣ್ಣ ತಮ್ಮಂದ್ರು ಒಬ್ಬ ಒಬ್ಬ ವಂಶಕ್ಕೆ ಒಬ್ಬ ಇಲ್ಲದಾಗೆ ದ್ರೌಪದಿಯ ಅವಮಾನ ಸುಟ್ಟಾಕ್ಬಿಡ್ತು ಮಕ್ಕಳ. Very careful. ಅದೃಷ್ಟ ದಿಕ್ಕು ನಿಮಗೆ ಪೂರ್ವದ ದಿಕ್ಕು. ಅದೃಷ್ಟ ಸಂಖ್ಯೆ ಇವತ್ತು ಎರಡು. ಏನು ಕಟಕ ರಾಶಿ, ನಿಮಗೆ ಸ್ವಲ್ಪ ಆರೋಗ್ಯ ತಲ್ಲಣ, ಅತ್ತೆ ಸೊಸೆ ಜಗಳ, ಸ್ತ್ರೀಯರ ಜೊತೆ ಕಿರಿಕಿರಿ, ಒಡವೆ ವಿಚಾರದಲ್ಲಿ ಕಿರಿಕಿರಿ, ಏನೋ ಒಂದು ಬಂಗಾರ ಕಳ್ಕೊಳ್ಳೋದು, ಹಣಕಾಸು ಕಳ್ಕೊಳ್ಳೋದು, ಆರೋಗ್ಯ ಕಳ್ಕೊಳ್ಳೋದು. ನಿಮ್ಮ ನಿಮ್ಮ ದಿನ ಇಲ್ಲ, ಕಳಶ ಏನಾದ್ರು ಬಿದ್ದೋಗುತ್ತೆ, ಹುಷಾರು. ಮಾಂಗಲ್ಯ ದೋಷವೂ ಉಂಟು. ಆದಷ್ಟು ಇವತ್ತೊಂದು ಐದು ಜನ ಮುತ್ತೈದರಿಗೆ ಒಂದೆರಡು ಎಲೆ, ಎರಡು ಅಡಿಕೆ, ಒಂದೊಂದು ತೆಂಗಿನಕಾಯಿ ಇಟ್ಟು ಒಂದು ಆರಾರು ರೂಪಾಯಿ ಇಟ್ಟು ಕೊಡ್ತಕ್ಕಂಥದ್ದು, ಅಕ್ಷತೆ ಹಾಕಿಸ್ಕೊಳ್ತಕ್ಕಂಥದ್ದು ಮಾಡಿ. ಮುಖ್ಯ ನಿರ್ಧಾರ ಬೇಡ. ಶುಭ ಸಂಖ್ಯೆ ಒಂಬತ್ತು, ಶುಭ ದಿಕ್ಕು ದಕ್ಷಿಣ. ಸಿಂಹರಾಶಿ, ಸ್ವಲ್ಪ ಹೆಂಡತಿ ಮಕ್ಕಳು, ಹೆಣ್ಣು ಮಕ್ಕಳ ಸಂತಾನವಿದ್ದರೆ ವಿಪರೀತ ಖರ್ಚು ಅನ್ನತಕ್ಕಂಥದ್ದು. ಇಲ್ಲ ಮಗು ಆಗಿಲ್ಲ ಆ ಚಿಂತೆ, ಮಗು ಆಗ್ತಿದೆ ಯಾವ ಮಗು ಆಗುತ್ತೋ ಅನ್ನೋ ಚಿಂತೆ, ಇಲ್ಲ ಹೊಟ್ಟೆಲಿ ಮಗು ಇದೆ ಸಮ್ ಬ್ಲೀಡಿಂಗ್, ವಿಪರೀತ ವಾಟರ್ ಹೊರಗಡೆ ಹೋಗ್ಬಿಡೋದು, ಈ ಥರದೊಂದು ತಲ್ಲಣ ಉಂಟು. ಹತ್ತಿರದಲ್ಲಿ ರಾಮ, ರಾಘವೇಂದ್ರ, ದತ್ತಾತ್ರೇಯ, ದಕ್ಷಿಣಾಮೂರ್ತಿ ಹೋಗಿ ಒಂದು ಸಣ್ಣ ಸಂಕಲ್ಪ ಪೂಜೆ. ರುಕ್ಮಿಣಿ ಹೆಸರಿನಲ್ಲಿ ಕೃಷ್ಣನ ದೇವಸ್ಥಾನದಲ್ಲಿ ಒಂದು ಅರ್ಚನೆ ಮಾಡಿಸಿ ಸಮಾಧಾನ ಆಗ್ತಕ್ಕಂಥದ್ದು. ಶುಭ ಸಂಖ್ಯೆ ಒಂಬತ್ತು, ಶುಭ ದಿಕ್ಕು ಪೂರ್ವ. ಕನ್ಯಾ ರಾಶಿ, ಅಬ್ಬಾ ಅಂದಮೋ ಅಂದಂ ಅಂತ ಹೇಳ್ತೀವಿ. ಗಂಧರ್ವರೇ ಹುಟ್ಟೋದು ಕನ್ಯಾ ರಾಶಿ, ದೇವತೆಗಳೇ ಹುಟ್ಟೋದು ಕನ್ಯಾ ರಾಶಿಲಿ. ನಿಮಗ್ ಮೀರಿದ ಅಂದ ಇಲ್ಲ, ನಿಮಗ್ ಮೀರಿದ ಚಂದ ಇಲ್ಲ, ಅದಕ್ಕೆ ನಿಮಗ್ ಶಾಪವೇನೋ ಕನ್ಯಾ ರಾಶಿ. ಹೌದು, ಅಷ್ಟು ಒಂದು ಒಳ್ಳೆತನ, ಸಂಸ್ಕಾರತನ, ಪೂಜಾ, ನಿಯಮ, ಅಂದ ಚಂದ. ಅರವತ್ತಾರು ನೀವು ಮೂವತ್ತೆಪ್ಪ.
ಆ ವಿಶ್ವಸುಂದರಿ ನಮ್ಮ ಮಂಗಳೂರಿನ ಬೆಡಗಿ, ಆಕೆ ಕನ್ಯಾ ಲಗ್ನದಲ್ಲೇ ಹುಟ್ಟಿರೋದು, ಅದಕ್ಕೆ ಆ ಅಂದ. ಈಗಲೂ ನಲವತ್ತಾರು ನಲವತ್ತೆಂಟರ ಆಸುಪಾಸು. She looks like twenty six twenty eight ಅಂದ್ರೆ ದೈವವೂ ಅಷ್ಟೇ. ಸೊ ಇವತ್ತಂಥದ್ದು ಗಾಡಿ ತಗೊಳ್ಳೋದು, ಮನೆ ತಗೊಳ್ಳೋದು, ವಾಹನ ತಗೊಳ್ಳೋದು, ಭೂಮಿ ತಗೊಳ್ಳೋದು, ಸ್ವಲ್ಪ ನಮಗೆ ಸ್ವಲ್ಪ ಕಳಿಸ್ಕೊಡಿ ಸ್ವಲ್ಪ ಆ ಪಾರ್ಸಲ್ ಅನ್ನತಕ್ಕಂಥದ್ದು ಅಂತ ಒಂದು ದಿನ ಚೆನ್ನಾಗಿದೆ. ಶುಭ ದಿಕ್ಕು ಈಶಾನ್ಯ, ಶುಭ ಸಂಖ್ಯೆ ಆರು. ತುಲಾ ರಾಶಿ, ಒಡಹುಟ್ಟಿದವ್ರಿಗೋಸ್ಕರ ಸ್ವಲ್ಪ ಖರ್ಚು, ಮನೆಯವ್ರಿಗೋಸ್ಕರ ಸ್ವಲ್ಪ ಖರ್ಚು, ಅದರಲ್ಲೂ ಕಂಜೂಸ್ತನ ಮಾಡ್ತೀವಿ. ಅಕ್ಕ ತಂಗಿರಿಗೆ ಮಾಡಬೇಕಾದ್ರೆ ಲೆಕ್ಕಾಚಾರ ಹಾಕ್ಬಾರ್ದು ಮಕ್ಕಳ. ಅವರ ಆಶೀರ್ವಾದ ಇದೆಯಲ್ಲ, ಬೇರೆಯವರೆಲ್ಲ ಲಾಭ ನಷ್ಟಕ್ಕೆ. ನಮ್ಮ ಅಕ್ಕ ತಂಗಿ ಅಂದ್ರೆ ನಮ್ಮ ಜೊತೆಯಲ್ಲೇ ಬಂದಿರತಕ್ಕಂಥ ರಕ್ತ ಸಂಬಂಧ. ಅವ್ರನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಆಶೀರ್ವಾದ ಜೀವನ ಪರ್ಯಂತ ನಮ್ಗೆ ಎಂಥ ಎಡರು ತೊಡರುಗಳಿದ್ದರೂ ಕಾಪಾಡುತ್ತೆ. ಇವತ್ತು ನಾನೇನಾದ್ರೂ ಇಷ್ಟು ಚೆನ್ನಾಗಿದ್ದೇನೆ ಅನ್ನೋದಾದ್ರೆ ನನ್ನ ಅಕ್ಕ ತಂಗಿ ಆಶೀರ್ವಾದ. ಅಯ್ಯೋ ತುಂಬಾ ಪ್ರೀತಿ ಅವುಗಳಿಗೆ. ನನ್ನನ್ನು ಇವತ್ತಿನವರೆಗೂ ಏನು ಕೇಳಿದಂಥ ಜೀವಗಳಲ್ಲ, ಕೇಳೋ ಪರಿಸ್ಥಿತಿ ನಾನು ಇಟ್ಟಿಲ್ಲ. ಅದು ಒಂದು ಅಣ್ಣನಾಗಿ ಜವಾಬ್ದಾರಿ, ತಮ್ಮನಾಗಿ ಜವಾಬ್ದಾರಿ, ನಿಂತ್ಕೋಬೇಕು. ನನ್ನ ಮಕ್ಕಳವು ತಂದೆಯಾಗಿ ಒಂದು ಅಣ್ಣನ ಸ್ಥಾನ ಕೊಟ್ಟಿದೆ ಅಂತ ಜವಾಬ್ದಾರಿ ನಿಭಾಯಿಸಿ ಮಕ್ಕಳ, ಚೆನ್ನಾಗಿರ್ತೀರ. ಶುಭ ಸಂಖ್ಯೆ ಎರಡು, ಶುಭ ದಿಕ್ಕು ಪೂರ್ವ. ಏನು ವಿಶೇಷವಾಗಿ ವೃಶ್ಚಿಕ ರಾಶಿ, ಸ್ವಲ್ಪ ಹೊಟ್ಟೆ ನೋವು, ತಲೆನೋವು, ಸ್ವಲ್ಪ ಯಾಕೋ ಹೊಟ್ಟೆ ಉರಿ ನಿಮ್ಗೆ. ಹೌದು, ನಿಮ್ಗೆ ಅಂದ ಬರಲ್ಲ, ಅಲಂಕಾರ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆನೆ. ವೃಶ್ಚಿಕ ನಾನು ನಡೆದಿದ್ದೆ ಸೇನಾಪತಿ ಲಗ್ನ ಅಲ್ವಾ, ಹನುಮ ಎಲ್ಲಾದ್ರೂ ಲಗ್ನ ಇದು ಲಗ್ನ ಮಾಡ್ಕೊಂಡ ಅಥವಾ ಏನಾದ್ರೂ ವಿಶೇಷವಾಗಿ ಅಲಂಕಾರ ಮಾಡ್ಕೋತಿದ್ನ? ಇಲ್ಲ ನೋಡಿ, ಬರೀ ರಾಮನ ಭಕ್ತಿ ಅಷ್ಟೇ. ಸೊ ಅದು ನಿಮ್ಮ ಸ್ವಲ್ಪ ಪ್ರಾಬ್ಲಮ್, ಸ್ವಲ್ಪ ಅಲಂಕಾರ ಮಾಡ್ಕೊಳ್ಳಿ ಸ್ವಾಮಿ. ಸ್ವಲ್ಪ ಅದಕ್ಕೆ ಅಂತ ಖರ್ಚು ವೆಚ್ಚಗಳು, ಸ್ವಲ್ಪ ಫೇಶಿಯಲ್ ಮಾಡ್ಕೊಳ್ಳೋದಂತೆ, ಐಲ್ಯಾಶ್ ತೆಗ್ಸೋದಂತೆ. ಸ್ವಲ್ಪ ವೃಶ್ಚಿಕ ರಾಶಿಯನ್ನ ಹೆಂಗ್ ಕಂಡುಹಿಡಿಬೇಕು ಗೊತ್ತಾ? ಮೈ ಮೇಲೆ ಕೂದ್ಲಿದೆ, ಕೈಯಲ್ಲಿ ಕೂದ್ಲಿದೆ ಅಂದ್ರೆ ವೃಶ್ಚಿಕ ರಾಶಿಯವರು ಅಂತಾನೆ, ಸ್ವಲ್ಪ ಜಾಸ್ತಿ ಇದೆ ಅಂದ್ರೆ. ಹಾ, ಹೆಣ್ಮಕ್ಳಿಗೆ ಸ್ವಲ್ಪ ಮೀಸೆ ಜಾಸ್ತಿ ದೊಡ್ಡದಾಗಿದೆ, ಗಡ್ಡ ಸ್ವಲ್ಪ ಜಾಸ್ತಿ ಇದೆ, ಕೂದ್ಲು ದಪ್ಪ ಓರ್ಟಿದೆ ಅನ್ನೋದಾದ್ರೆ ಅಯ್ಯೋ ವೃಶ್ಚಿಕ ರಾಶಿನಪ್ಪ, ತಲೆ ತುಂಬಾ ಕೂದ್ಲು, ಗುಂಗುರು ಕೂದ್ಲು ಅಂದ್ರೂ ಕೂಡ ವೃಶ್ಚಿಕ ರಾಶಿ ಅಂತ ಹೇಳ್ತಾರೆ. ಸೊ ಅಂಥದ್ದೊಂದು ಭಾವ. ಸೊ ಸ್ವಲ್ಪ ಖರ್ಚು ಮಾಡ್ಕೊಳ್ಳಿ. ಏನೋ ಒಂದು ವಾಹನ, ಬಂಗಾರ, ವಸ್ತ್ರ ಮನೆಗೆ ಬಂದು ಸೇರ್ತಕ್ಕಂಥ ಅದ್ಭುತವಾದಂಥ ದಿನ. ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಸಂಖ್ಯೆ ಮೂರು. ಧನುಸು ರಾಶಿ, ಅಬ್ಬೋ ಮನೆಯವ್ರು ಬಿಟ್ಟು ಬಂಗಾರ ಬಿಟ್ಟು ಬೆಳ್ಳಿ ಕಡೆ ಗಮನ ಇವತ್ತು. ಗ್ಯಾರಂಟಿ ಮನೆಯಲ್ಲಿ ಚರ್ಚಿಸ್ಕೊತೀರಿ. ಏ ತಿಂಡಿ ಇಡಮ್ಮ, ಇಲ್ಲ ನಿಮ್ಗೆ ಅಲಂಕಾರದ ಮೇಲೆ ಗಮನ, ಬೇರೆ ಏನೋ ಮಾಡ್ತಿರ್ತೀರಿ. ಏನ್ ಯಜಮಾನ್ರು ಟಿಪ್ ಟಾಪ್, ಹೆಂಡತಿ ಕಡೆ ಗಮನನೇ ಇಲ್ಲ, ಹೊರಗಡೆ ಹ್ಮ್ ಅಂತ ಕನ್ನಡಿನಲ್ಲಿ ಇನ್ನೆಲ್ಲೋ ನೋಡಿಸ್ತಕ್ಕಂಥ ಭಾವ. ಕಲಾವಿದರಾಗಿದ್ರೆ surprise news, good news. But divorce ಸಮಸ್ಯೆಗಳಿದ್ರೆ guarantee divorce. ಹೆಂಡತಿ ಜೊತೆ ಜಗಳ ಆಗಿ ಕೋರ್ಟ್ ಸಮಸ್ಯೆ ಇಲ್ಲ, ಗಂಡನ ಜೊತೆ ಜಗಳ ಆಗಿ ಅವಮಾನಕರಾಗಿದ್ರೆ ಅದಿನ್ನಷ್ಟು ಅವಮಾನ ನೋಡ್ತೀರಿ. ರಂಗನಾಥರ ದರ್ಶನ ಮಾಡ್ಕೊಳ್ಳಿ, ಅಲ್ಲೊಂದಷ್ಟು ಬೊಕ್ಸೆ ಕಲ್ಸಕ್ಕರೆ ಕೊಟ್ಟು ಬನ್ನಿ. ಶುಭ ದಿಕ್ಕು ಪೂರ್ವ ದಿಕ್ಕು, ಶುಭ ಸಂಖ್ಯೆ ಏಳು.
ಮಕರ ರಾಶಿ ಚೆನ್ನಾಗಿದೆ ಮಕ್ಕಳ. ಕಲಾವಿದರಿಗೆ, ಸಂಗೀತಗಾರರಿಗೆ, ಆರ್ಟಿಸ್ಟ್ಗಳಿಗೆ ಒಳ್ಳೆ ಶುಭಯೋಗ, ವಿದೇಶ ಯೋಗ, ವಿಮಾನಯಾನ, ದೊಡ್ಡ ದೊಡ್ಡ ವಾಹನಗಳ ಯಾನ, ದೊಡ್ಡ ದೊಡ್ಡ ವಾಹನಗಳ ಯೋಗ. ಯಾರೋ ಫ್ರೆಂಡ್ ಬರ್ತಾನೆ, ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ, ಒಳ್ಳೆ ಊಟ, ಭೋಜನ, ಸುತ್ತಾಟ, ಸರ್ಪ್ರೈಸ್ ಗಿಫ್ಟ್ ಒಂದು ಬರ್ತಕ್ಕಂಥದ್ದು, ಉದ್ಯೋಗ ನಿಮಿತ್ತ ಯಾವುದಾದ್ರೂ ಒಂದು ದುಡ್ಡು, ಬಂಗಾರ, ಖುಷಿ, ಇವೆಲ್ಲವೂ. ತುಂಟುತನಕ್ಕೆ ಎಲ್ಲೇ ಇಲ್ಲ ನಿಮ್ಗೆ ಇವತ್ತು. ಅಬ್ಬೋ, ನೀವೇ ಇವತ್ತು ಲವ್ ಮಾಸ್ಟರ್, ಅದು ಇರ್ತಕ್ಕಂಥ ಒಂದು ದಿನ. ಶುಭ ದಿಕ್ಕು ಪಶ್ಚಿಮ, ಶುಭ ಸಂಖ್ಯೆ ನಾಲ್ಕು. ಕುಂಭರಾಶಿ, ಮುಟ್ಟಿದ್ದೆಲ್ಲವೂ ಬಂಗಾರ, ವ್ಯವಹಾರದಲ್ಲಿ ಅಭಿವೃದ್ಧಿ ತುಂಬಾ ಚೆನ್ನಾಗಿದೆ ಇವತ್ತು. ಅದರಲ್ಲೂ ಈ ಒಂದು ಕಲೆಗಾರರಾಗಿದ್ದೀರಾ, ಶಿಲ್ಪ ಕಲೆಗಾರರಾಗಿದ್ದೀರಾ, ಡಾನ್ಸರ್ ಆಗಿದ್ದೀರಾ, ಮ್ಯೂಸಿಷಿಯನ್ ಆಗಿದ್ದೀರಾ, ಆರ್ಟಿಸ್ಟ್ ಆಗಿದ್ದೀರಾ, ಬಂಗಾರದ ವ್ಯಾಪಾರ, ಬೆಳ್ಳಿ ವ್ಯಾಪಾರ, ವಸ್ತ್ರ ವ್ಯಾಪಾರ, ದೈವ ಕಾರ್ಯ ವಿಶೇಷ ಪ್ರಗತಿ, ತಾಂಬೂಲ ಚರ್ವಿತ ಅಂದ್ರೆ ಎಲೆ ಅಡಿಕೆ ವ್ಯಾಪಾರ, ಗಂದಿಗೆ ಅಂಗಡಿ ವ್ಯಾಪಾರ, ಇವುಗಳಲ್ಲೂ ಪ್ರಗತಿ. ಶುಭ ಸಂಖ್ಯೆ ಎರಡು, ಶುಭ ದಿಕ್ಕು ಪೂರ್ವದ ದಿಕ್ಕು ಚೆನ್ನಾಗಿರುತ್ತೆ ನಿಮಗೆ. ಮೀನರಾಶಿ, ಸ್ವಲ್ಪ ನಿಮಗೂ ಶುಕ್ರನಿಗೂ ನೀವು ಅಷ್ಟು ಸ್ವಲ್ಪ ಅಸಡ್ಡೆನೆ ಅಲಂಕಾರ ಮಾಡ್ಕೊಳ್ಳೋದೇ ಬಿಡಿ ಸರ್, ಯಾ I mean ಅದೊಂದು ಪ್ರಾಬ್ಲಮ್. ಸೊ ಇವತ್ತು ಆ ಪ್ರಾಬ್ಲಮ್ ನಿಮ್ಮೆಲ್ಲೋ ದಾಂಪತ್ಯದಲ್ಲಿ ಅದೊಂದು ಅಪಶ್ರುತಿ ಆಗ್ತದೆ. ನನ್ನ ಹೆಂಡತಿ ಏನು ಸ್ವಲ್ಪ ಶೃಂಗಾರ ಇಲ್ಲ ಸರ್, ಒಂದು ರಸಿಕತೆ ಇಲ್ಲ ಸರ್, ಒಂದು ಅಲಂಕಾರ ಇಲ್ಲ ಸರ್, ಒಂದು ನೀಟ್ ಇಲ್ಲ ಸರ್, ನನ್ನ ಗಂಡ ನೋಡಿ ಸರ್ ಟಿಪ್ ಟಾಪ್ ಇಲ್ಲ ಸರ್, ಗಡ್ಡ ಬಿಟ್ಕೊಂಡು ನೋಡಿ ಸರ್ ಹೆಂಗಿದ್ದಾನೆ ಸರ್, ಒಳ್ಳೆ ಸಾಧು ಥರ ಇದ್ದಾನೆ ಸರ್, ಈ ಥರದ್ದು ಏನೋ ಒಂದು ತಲ್ಲಣ ಆಗ್ತಕ್ಕಂಥದ್ದು. ಮನೆಯಲ್ಲಿ ಓರ್ಗಿತ್ತಿಯರು ವಾರಗಿತ್ತಿಯರಾಗ್ತೀನಿ ನಿಲ್ತಕ್ಕಂಥದ್ದು. ನಾಲ್ಕು ಜಡೆಗಳಿತ್ತು ಯುದ್ಧ ಗ್ಯಾರಂಟಿ ಅನ್ನತಕ್ಕಂಥ ಮಾತು. ನಿಮ್ಮನೇಲಿ ನಾಲ್ಕು ಜಡೆಗಳಿದಾವ, ಇವತ್ತೇನೋ ಒಂದು ಕಿರಿಕಿರಿ, ಅತ್ತೆ ಸೊಸೆ ವಾರಗಿತ್ತಿ ನಾದಿನಿ ಈ ಥರದೊಂದು ಪ್ರಭಾವ, ನಾನು ಅದಕ್ಕಿಲ್ಲ ಅನ್ನತಕ್ಕಂಥದ್ದು. ಲಕ್ಷ್ಮೀ ಕಳಶ ಒಂದು ಸ್ಥಾಪನೆ ಮಾಡಿ ಇವತ್ತು ಶುಕ್ರವಾರ, ಅದರಲ್ಲೂ ವಿಶೇಷವಾಗಿ ಪೂರ್ವಾಷಾಢ ನಕ್ಷತ್ರ, ಗೋಪೂಜೆ ಮಾಡಿ, ಗೋವು ಏನಾದರೂ ಒಂದು ಹಣ್ಣು ತಿನ್ನಿಸ್ತಕ್ಕಂಥದ್ದು ಮಾಡಿ, ಶುಭವಾಗ್ತಕ್ಕಂಥದ್ದು. ಶುಭ ಸಂಖ್ಯೆ ಎರಡು, ಶುಭ ದಿಕ್ಕು ಪೂರ್ವದ ದಿಕ್ಕು ನಿಮ್ಗೆ ಆಗ್ಬರ್ತಕ್ಕಂಥದ್ದು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಶಂಕರ.